ಈಗ ಯಾವ ಪಿಕ್ಚರ್ ಬರಲಿಲ್ಲ, ಯಾವ ಕಲೆಕ್ಷನ್ಗಳಿಲ್ಲ. ಈಗ ದೊಡ್ಡ ದೊಡ್ಡ ಹೀರೋಗಳ್ದು ಯಾವುದು ಪಿಕ್ಚರ್ ದೊಡ್ಡ ಸಿನಿಮಾ ಇಲ್ಲ. ಅದರಿಂದ ಇವಾಗ ಒಂದು 2 ತಿಂಗಳು ಥಿಯೇಟ್ರ್ ನಿಲ್ಸಿರಿ. ಈಗ ಬರೋ ಪಿಕ್ಚರ್ಗಳು ಕಲೆಕ್ಷನ್ ಇಲ್ಲ. ಪುನೀತ್ ಪಿಕ್ಚರ್ ಆಗಲಿ, ದರ್ಶನ್ ಪಿಕ್ಚರ್ ಆಗಲಿ, ಸುದೀಪ್ ಪಿಕ್ಚರ್ ಆಗಲಿ, ಅದನ್ನು ಅಷ್ಟೊಂದೇನು ಕಲೆಕ್ಷನ್ ಆಗಲಿಲ್ಲ. ಎಷ್ಟೋ ಒಂದು 60,000 ಆಯ್ತು ಅಷ್ಟೇ.
ಹಾಯ್ ಗೈಸ್, ನಾನು ನಿಮ್ಮ ಲೋಹಿತ್. ಅಂಬಿ ಸ್ಟುಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಸಿನಿಮಾಗಳು ಬರ್ತಾಯಿದ್ರು ಜನ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಸದ್ಯಕ್ಕೆ ನಮ್ಮ Kamala Nagar talkies Veerabhadreshwara talkies manager ಇದ್ದಾರೆ, ಅವ್ರ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಸದ್ಯಕ್ಕೆ ಪರಿಸ್ಥಿತಿ ನೋಡ್ತಾ ಇದ್ದೀರಾ, ಎಲ್ಲ ರೆಡಿ ಮಾಡಿಸ್ತಾ ಇದ್ದೀರಾ, ನಿಮ್ಮ ಅನಿಸಿಕೆ ಸರ್?
ನಮ್ಮ ಮನಸ್ಸು ಪಿಕ್ಚರ್ ಯಾವುದೂ ಇಲ್ಲದಿರೋ ಕಾರಣ ಈಗ ನಾವು ರೆಡಿ ಮಾಡ್ಸೋಣ ಅಂತ ಎಲ್ಲ ಮಾಡಿಸ್ತಾ ಇದ್ದೀವಿ. ಈಗ ಯಾವ ಪಿಕ್ಚರ್ ಬರಲಿಲ್ಲ, ಯಾವ ಕಲೆಕ್ಷನ್ಗಳಿಲ್ಲ. ಈಗ ಬರೋ ಪಿಕ್ಚರ್ಗಳು ಕಲೆಕ್ಷನ್ ಇಲ್ಲ. ದೊಡ್ಡ ದೊಡ್ಡ ಹೀರೋಗಳ್ದು ಯಾವುದು ಪಿಕ್ಚರ್ ದೊಡ್ಡ ಸಿನಿಮಾ ಇಲ್ಲ. ಅದರಿಂದ ಇವಾಗ ಒಂದು 2 ತಿಂಗಳು ಥಿಯೇಟ್ರ್ ನಿಲ್ಲಿಸಿ ರಿನಿವೇಷನ್ ಮಾಡೋಣ ಅಂತ ಮಾಡ್ತಾಯಿದ್ದಾರೆ ನಮ್ಮ ಓನರು.
ಅಂದರೆ ಈ ಥಿಯೇಟ್ರಲ್ಲಿ ನಾವು ನೋಡಿದಂದ್ರೆ ತುಂಬ ಜನ, ಅಂದರೆ ಇಲ್ಲಿರೋ ಜನ, ಈ ಸೈಡ್ ಜನ ಎಲ್ಲ ಇಲ್ಲಿ ಬಂದು ಥಿಯೇಟ್ರಲ್ಲಿ ಸಿನಿಮಾಗಳು ನೋಡ್ತಾರೆ. ಆದರೆ ಇತ್ತೀಚಿನ ಕನ್ನಡ ಚಿತ್ರರಂಗದಲ್ಲಿ ಹೀರೋಗಳ್ದಾಗಿರ್ಬೋದು, ಒಂದು ಹೊಸ ಕಲಾವಿದರು ಸಿನಿಮಾ ಬರ್ತಾಯಿದ್ರು ಜನ ಬರ್ತಾಯಿಲ್ಲ. ಜನ ಬಂದ್ರೂ ಒಂದು ಹೊಸ ಸಿನಿಮಾಗಳು ಬರ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಅದ್ರ ಬಗ್ಗೆ
ಅದನ್ನೇ ಯಾವ ಸಿನಿಮಾಗಳು ಇಲ್ಲದೇ ಇರುತ್ತೆ, ಸಿನಿಮಾಗಳು ಯಾವುದೂ ಇಲ್ಲ ಈಗ, ಯಾವುದೂ ಸಿನಿಮಾಗಳಿಲ್ಲ ಈಗ.
ಅಲ್ಲಿ
ಇನ್ನು 14ನೇ ತಾರೀಕು ಒಂದು ಐತೆ ಡಾಲಿದು
ಕೋಟಿ ಫಿಲಮ್ ಇದೆ, ಹಾಕ್ತೀರಾ ನೀವು?
ಕೋಟಿ. ಇಲ್ಲ ಇಲ್ಲ, ಅದು ಇಲ್ಲ. ಮತ್ತು ಕಲ್ಕಿ 27ನೇ ತಾರೀಕು ಕಲ್ಕಿ ಇದೆ, ಅದು ಇಲ್ಲ. ಈಗ ಅದನ್ನು ಇವಾಗ ನಾವು ಇನ್ನು ರಿನಿವೇಷನ್ ಮಾಡ್ತಾ ಇರೋದ್ರಿಂದ ಈಗ ಒಂದು 2 ತಿಂಗಳು ಸ್ಟಾಪ್ ಮಾಡಬೇಕೀಗ.
ಅಂದರೆ ಇವಾಗ ಈ ಸದ್ಯದ ಎಲ್ಲ ಥಿಯೇಟ್ರ್ ಈಗ ಆಲ್ರೆಡಿ ಕಾವೇರಿ ಥಿಯೇಟ್ರ್ ಮುಚ್ಚಿದೆ. ಹಾಗೆ ಇದೇ ಥರ ಆದರೆ ಎಷ್ಟೋ ಥಿಯೇಟ್ರುಗಳು ಮುಚ್ತಾ ಹೋಗ್ತಿದೆ. ಆ ಥಿಯೇಟ್ರು ಚಿತ್ರಮಂದಿರ ಓನರ್ಗಾಗಿರಲಿ, ಮ್ಯಾನೇಜರ್ಗಾಗಿರಲಿ, ಅಲ್ಲಿ ಕೆಲಸ ಮಾಡೋರ್ಗಾಗಿರಲಿ ಎಷ್ಟು ಹೊಡೆತ ಬೀಳ್ತಿದೆ ಸರ್?
ಅದೇ ಎಲ್ಲ ಥರ ಹೊಡ್ತಾನೆ ಇವಾಗ ಬೀಳ್ತಾ ಇರೋದು. ಥಿಯೇಟ್ರು ಎಲ್ಲ ಮೇನೆ ಇದೆ, ಎಲ್ಲ ಸ್ಟಾಫ್ನವ್ರಿಂದ ಹಿಡ್ದು ಆ ಓನರ್ಗಳಿಂದ ಹಿಡ್ದು ಏನು ಅವ್ರಿಗೇನು ಬಾಡಿಗೆ ಬರ್ತಾ ಇಲ್ವಲ್ಲ ಇವಾಗ. ಅದರಿಂದ ಯಾವುದೇ ಇವಾಗ ಸಿನಿಮಾಗಳು ಓಡ್ತಾ ಇಲ್ಲ. ಯಾವುದೇ
ಅಂದರೆ ಈ ಚಿತ್ರರಂಗದಲ್ಲಿ ರೀಸೆಂಟಾಗಿ ವಿಷ್ಣುವರ್ಧನ್ ಅವ್ರದ್ದು, ಉಪೇಂದ್ರ ಅವ್ರ ಎ ಫಿಲಮು ಎಲ್ಲ ರೀ ರಿಲೀಸು, ಹಳೆ ಫಿಲಮ್ ರೀ ರಿಲೀಸ್ ಆಗ್ತಾ ಬಂತು. ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಥಿಯೇಟ್ರಲ್ಲಿ ಸಿನಿಮಾಗಳು ಇಲ್ಲ ಅಂತ ಅಂದ್ಬಿಟ್ಟು ಹಳೆ ಸಿನಿಮಾಗಳೆಲ್ಲ ರಿಲೀಸ್ ಮಾಡ್ಕೊಂಬಂದರು. ಅಂದರೆ ಬಂದಾಗ ಜನ ಏನಾದ್ರು ಬಂದರು ಥಿಯೇಟ್ರಿಗೆ?
ಬಂದರೂ ಅದನ್ನು ಅಷ್ಟೊಂದೇನು ಕಲೆಕ್ಷನ್ ಆಗಲಿಲ್ಲ. ಎಷ್ಟೋ ಒಂದು 60,000 ಆಯ್ತು ಅಷ್ಟೇ ಟೋಟಲ್ ಒಂದು ವಾರಕ್ಕೆ.
ಅಂದರೆ ಲಾಸ್ಟು ನಿಮ್ಮ ಥಿಯೇಟ್ರ್ ಅಂದರೆ ವೀರಭದ್ರ ಟಾಕೀಸಲ್ಲಿ ಜಾಸ್ತಿ ಹೈಯೆಸ್ಟ್ ಲಾಸ್ಟ್ ಕಲೆಕ್ಷನ್ ಆಗಿದೆ ಅಂದರೆ ಯಾವ ಸಿನಿಮಾ?
ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಚೆನ್ನಾಗಿ ಬಂದಿದೆ. 25 ಲಕ್ಷ, 23 ಲಕ್ಷ ಆ ಥರ ವಾರಕ್ಕೆ ಆ ಥರ ಆಗಿದೆ.
ಅಂದರೆ ಇಲ್ಲಿ ನಾವು
ಆ ಪುನೀತ್ ಪಿಕ್ಚರ್ ಆಗಲಿ, ದರ್ಶನ್ ಪಿಕ್ಚರ್ ಆಗಲಿ, ಸುದೀಪ್ ಪಿಕ್ಚರ್ ಆಗಲಿ, ಎಲ್ಲ ಪಿಕ್ಚರ್ಗಳೂ ಬಂದಿದೆ. ಕಾಂತಾರ ಅವೆಲ್ಲ 20 ಲಕ್ಷದ ಮೇಲಾಗಿದೆ ವೀಕ್ಲಿ.
ಅಂದರೆ ಈಗ ರೀಸೆಂಟಾಗಿ ನೋಡೋದಂದರೆ ಅಪ್ಪು ಸರ್ ಫಿಲಮ್ ಅಂದರೆ ಈ ಥಿಯೇಟ್ರಿಗೆ ಒಂಥರ ಭಾಳ ವಿಶೇಷವಾದ ಥಿಯೇಟ್ರ್ ಇದು.
ಹಾಂ,
ಒಂಥರ ಅಭಿಮಾನಿಗಳು ತುಂಬಾ ಸಂಭ್ರಮ ಮಾಡ್ತಾರೆ ಈ ಥಿಯೇಟ್ರಲ್ಲಿ. ಬೇರೆ ನಾವು ಇನ್ನೊಂದು ಕೇಳಿದಂದರೆ ಬೇರೆ ಯಾವ ನಟರದ್ದು ಆ ರೇಂಜಿಗೆ ಸೆಲೆಬ್ರೇಷನ್ ಮಾಡಲ್ಲ, ಅಪ್ಪು ಸರ್ ಮೂವಿ ಸೆಲೆಬ್ರೇಷನ್ ಮಾಡೋವಂಥ ಈ ಥಿಯೇಟ್ರಲ್ಲಿ ಮಾಡಲ್ಲ, ಯಾಕೆ ಅಂತ?
ಬರ್ತಾ ಇಲ್ಲ ಜನಗಳು, ಯಾರು ಬರ್ತಾ ಇಲ್ವಲ್ಲ, ಆ ಥರ ಮಾಡ್ತೀವಿ ಅಂತ ಯಾರು ಬರ್ತಾ ಇಲ್ವಲ್ಲ.
ಅಲ್ಲಿ ನೋಡಿ. ಅಲ್ಲ, ಮೊದಲು ಮಾಡ್ತಾ ಇದ್ರಂತಲ್ಲ.
ಮೊದಲು ಮಾಡ್ತಿದ್ರು, ಈಗ ಅಪ್ಪು ಸರ್ಗೂ ಮಾಡ್ತಾಯಿದ್ರೆ, ಇವಾಗ ದರ್ಶನ್ಗೂ ಮಾಡ್ತಾಯಿದ್ದಾರೆ. ಬೇರೆ ಚಿತ್ರಗೂ ಮಾಡೋಕ್ಕೆ ಬರಲ್ಲ ಯಾರೂ ಜನ. ಅಲ್ಲಿ ಮೇನ್ ಮೇನ್ ಥಿಯೇಟ್ರಲ್ಲಿ ಮಾಡ್ತಾರೆ, ಎಲ್ಲ ಎಲ್ಲ ಹೀರೋಗಳಿಗೂ ಮಾಡ್ತಾರೆ. ಅಂದರೆ ನಮ್ಮ ಸೈಡ್ ಇಲ್ಲಿ ಸೈಡ್ ಥಿಯೇಟ್ರ್ ಇರೋದ್ರಿಂದ ದೊಡ್ಡ ಒಂದು ಸ್ವಲ್ಪ ಜನ ಫ್ಯಾನ್ಸ್ ಜಾಸ್ತಿ ಇರೋ ನಮ್ಮ ಏರಿಯಾದಲ್ಲಿ ಯಾವ ಫ್ಯಾನ್ಸ್ ಅಪ್ಪು ಫ್ಯಾನ್ಸ್ ಇದ್ದಾರೆ, ದರ್ಶನ್ ಫ್ಯಾನ್ಸ್ ಇದ್ದಾರೆ, ಆ ಥರ ಈ ಕಡೆ ಇಲ್ಲಿ ಮಾಡ್ತಾರೆ.